ಬೆಳಗಾವಿ-ಹೈದರಾಬಾದ್ ರಾಷ್ಟ್ರೀಯ ಹೆದ್ದಾರಿಗೆ ಸ್ವಾಧೀನ ಮಾಡಿಕೊಳ್ಳುವ ರೈತರ ಜಮೀನಿಗೆ ನ್ಯಾಯಬದ್ಧ ಪರಿಹಾರ ಕೊಡಿಸುವಂತೆ ಕೊಪ್ಪಳ ನೂತನ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಭೂಸಂತ್ರಸ್ತ ರೈತ ಹೋರಾಟ ಸಮಿತಿಯಿಂದ ಮನವಿ. ಕೊಪ್ಪಳ lok sabha ಕ್ಷೇತ್ರದಿಂದ ನೂತನ ಸಂಸದರಾಗಿ ಆಯ್ಕೆಯಾಗಿರುವ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಮಸ್ಕಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿದ ಹಾಲಿ ಮತ್ತು ಮಾಜಿ ಸಂಸದರಿಗೆ ಭೂಸಂತ್ರಸ್ತ ರೈತ ಹೋರಾಟ ಸಮಿತಿ ಮನವಿ ಪತ್ರವನ್ನ ಸಲ್ಲಿಸಿ, ಕಡದರಾಳ, ತೆರಬಾವಿ, ಗುಡಿಹಾಳ, ಮಟ್ಟೂರು, ಕುಣಿಕೆಲ್ಲೂರು, ಮಿಟ್ಟಿಕೆಲ್ಲೂರು, ಸಂತೆಕೆಲ್ಲೂರು, ಮುಸ್ಲಿಕಾರ್ಲಕುಂಟಿ, ಗೋನವಾರ, ಅಮರಾವತಿ, ಪಾಮನಕೆಲ್ಲೂರು, ಆನಂದಗಲ್, ಕೋಟೆಕಲ್, ಅಮೀನಗಡ, ವಟಗಲ್, ಯಕ್ಸಲಾಪುರ ಗ್ರಾಮದ ರೈತರ ಜಮೀನುಗಳನ್ನು ಸ್ವಾಧೀನ ಮಾಡಿಕೊಂಡಿರುವ rashtriy he Dari ಪ್ರಾಧಿಕಾರದಿಂದ ನ್ಯಾಯಬದ್ಧ ಪರಿಹಾರದ ಜೊತೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರವು ಮನವಿ ಪತ್ರದಲ್ಲಿ ನಮೂದಿಸಲಾದ ಹಲವು ರೈತರ ಹಕ್ಕು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹೋರಾಟ ಸಮಿತಿಯ ಸಂಚಾಲಕರಾದ ಮಲ್ಲನಗೌಡ ಹಳ್ಳಿ, ಬಸವರಾಜ ವಟಗಲ್, ಸಿದ್ದಲಿಂಗಪ್ಪ ಸಾಹುಕರ್ ಬುದ್ನಿ, ಶರಣಪ್ಪ ಉದ್ವಾಳ್, ಶಿವನಗೌಡ ವಟಗಲ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ ಎಸ್ ನಜೀರ್, Prajapratidhvani ಕನ್ನಡ ಸುದ್ದಿವಾಹಿನಿ, ಮಸ್ಕಿ.
ಈಗ ಎಲ್ಲ ನೋಡಿ ಸರ್, ನಂದವಳಿಗೆ ಅಂತ ನೀರಾವರಿಗೆ ಒಳಪಡುತ್ತೆ. ವಾಯುವ್ಯ ಕೆನಲ್ ಆದ್ರೆ ವಟಗಲ್ ಅಮೀನಗಡ ಕೂಡ ನೀರಾವರಿಗೆ ಒಳಪಡುತ್ತೆ. ಇದಕ್ಕೆ ಇಪ್ಪತ್ತು ರೂಪಾಯಿ ಒಂದು ಚದರ ಮೀಟರ್ ಹಾಕ್ಯಾರ ಸರ್.
ಚದರ ಮೀಟರ್ ಹಾಕ್ಯಾರ್ರಿ, ಏನು ಮಾಡ್ಬೇಕು?
ಒಂದು ಒಂದು ಇದು ಅಂದ್ರೆ ಎಂಬತ್ತು ಸಾವಿರ ರೂಪಾಯಿ ಎಕರೆ ಆಗುತ್ತೆ ಸರ್. ಆದ್ರೆ ಮೂರು ಪಟ್ಟು ಅಂದ್ರೆ ಮೂರು ಲಕ್ಷ ರೂಪಾಯಿ. ಎಲ್ಲಿ ಮೂರು ಲಕ್ಷ ರೂಪಾಯಿ ಎಕರೆ ಸಿಗಲ್ಲ ಸರ್ ಒಂದು. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಡಿ ಸಿಗೆ ಎಲ್ಲರಿಗೂ ಮನವಿ ಪತ್ರ ಕೊಟ್ಟು ಏನು ಮೀಟಿಂಗ್ ಕರೆದಿಲ್ಲ. ಇದ್ರದ್ದು ಏನಂದ್ರೆ ಭೂ ಸ್ವಾಧೀನದ ಉಸ್ತುವಾರಿ ಅಂದ್ರೆ ಎಂ ಪಿ ಸಾಹೇಬ್ ಬರ್ತಾರೆ ಸರ್. ನಿಮ್ಮ ಹೊಸದಾಗಿ ಆಗಿದೆ, ನಿಮ್ಮ ಬಗ್ಗೆ ನಮ್ಗೆ ವಿಶ್ವಾಸ ಭರವಸೆ ಐತೆ. ನಾವು ಕೂಡ ಆ ದಿಕ್ಕಿನಲ್ಲಿ ಯೋಚನೆ ಮಾಡಿದ್ರೆ ಹಂಗಾಗಿ ಆತ.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapati Dhvani Kannada.